ರಕ್ತದಾನಿಗಳೇ ಕೋಟಿ ನಮನಗಳು, ಜೀವದಾನಿಗಳೇ ನಿಮಗೆ ನಮನಗಳು. ರಕ್ತದಾನಿಗಳೇ ಕೋಟಿ ನಮನಗಳು, ಜೀವದಾನಿಗಳೇ ನಿಮಗೆ ನಮನಗಳು. ಉಳಿಸುವ ಉಳಿಸುವ ಜೀವ ಉಳಿಸುವ ಬಾ, ಬೆಳೆಸುವ ಬೆಳೆಸುವ ಮಾನವತೆಯ ಬೆಳೆಸುವ, ಉಳಿಸುವ ಉಳಿಸುವ ಜೀವ ಉಳಿಸುವ ಬಾಬಾ, ಬೆಳೆಸುವ ಬೆಳೆಸುವ ಮಾನವತೆಯ ಬೆಳೆಸುವ, ಆಪತ್ಕಾಲದಲ್ಲಿ ರಕ್ತದಾನ ಮಾಡುವ, ಅಪಘಾತಕ್ಕೂ ಆಪರೇಷನ್ನಿಗೂ ಅನಿಮಿಯ ಯಾವುದೇ ರಕ್ತ ಕೊರತೆಗೂ, ಅಪಘಾತಕ್ಕೂ ಆಪರೇಷನ್ನಿಗೂ.
लोगों का हीमोग्लोबिन कम था, वो लोग नहीं दे सक रहे थे, बट जितने भी हम कलेक्ट करें वो 35 मेंबर्स का कलेक्ट करें।
जिसका हीमोग्लोबिन कम है उनको आयरन टैबलेट दी।
हाँ, जो जो कम था उनको iron tablet, folic acid iron tablets भी दिए, सो that उन्होंने ब्लड बढ़ना, उनके हीमोग्लोबिन बढ़ना और नेक्स्ट टाइम आयरन फिर से दे सकते हैं।
उसके बाद में 6 महीने एक साल बाद में कब देना पड़ता है?
हाँ, 6 महीने में बढ़ जाता, अच्छा खासा एक 2-3 ग्राम तो बढ़ जाता उसमें हीमोग्लोबिन, फिर उन्होंने इजीली दे सकते।
ये आगे देने का 6 महीने होना, एक साल बाद में देना है।
चेक करके
फिर से चेक करके 3-4 महीने के बाद 3 महीने में 1 ग्राम बढ़ता, तो 3 महीने बाद एक 4 महीने बाद चेक करना उन्होंने, अगर 12 क्रॉस हो रहा तो दे सकते, 12 से कम है तो नहीं देना, नहीं तो उनको खुद फिर वीकनेस आता, प्रॉब्लम्स होते हैं।
क्या करके देना पूरी है पड़ता है।
हाँ, अच्छा नहीं है इसलिए।
ಯಾವ ಹಾಸ್ಪಿಟಲ್?
चलो।
Jeevanadhara blood bank, Jeevanadhara blood bank Gulbarga.
Gulbarga.
ಒಂದು ಸ್ವಲ್ಪ ಅದು ಏನಾಗ್ತದೆ ಅಂತ ಒಂದು ಜನ ಹೊಡೋಳು ಇರ್ತದೆ, ಏನೇನಾಗಂಗಿಲ್ಲ.
24/8/2024ರಂದು
ಬರ್ರಿ ಸರ್.
25.
25ರಂದು ಆಳಂದ್ ತಾಲೂಕಿನಲ್ಲಿ ಬ್ರಹ್ಮಕುಮಾರಿಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಬ್ರಹ್ಮಕುಮಾರಿದವರು ಇಡೀ ಭಾರತದಲ್ಲೇ 1 ಲಕ್ಷ ಬ್ಲಡ್ ಡೊನೇಟ್ ಮಾಡ್ಬೇಕಂತ ಟಾರ್ಗೆಟ್ ಮಾಡಿದ್ದಾರೆ. ನಾವು ಜೀವನಾಧಾರ ಬ್ಲಡ್ ಬ್ಯಾಂಕ್ನಿಂದ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿ 31 ಜನರು ಇದು ಬ್ಲಡ್ ರಕ್ತದಾನವನ್ನು ಮಾಡಿದ್ದಾರೆ. ಯಾರಿಗೆ ರಕ್ತ ಕಡಿಮೆ ಇದೆ ಅವರಿಗೆ ನಮ್ಮ ಜೀವನಾಧಾರ ಮೆಡಿಕಲ್ ಫೌಂಡೇಶನ್ ಇಂದ ಅವರಿಗೆ ಐರನ್ ಟ್ಯಾಬ್ಲೆಟ್ ಅನ್ನು ಫ್ರೀಯಾಗಿ ವಿತರಣೆ ಮಾಡಿದ್ದೇವೆ.
ಆ ಸರ್ಟಿಫಿಕೇಟ್ ಯಾರು ಕೊಡ್ತಾರೆ?
ಸರ್ಟಿಫಿಕೇಟ್ ಎಲ್ಲರಿಗೂ ಕೊಡ್ತೇವೆ.
ನಿಮ್ಮ ವತಿಯಿಂದ?
ಹಾ, ನಮ್ಮ ವತಿಯಿಂದ. ಯಾರು ಬ್ಲಡ್ ಡೊನೇಟ್ ಮಾಡಿದ್ರೆ ಅವರಿಗೆಲ್ಲ ಬ್ಲಡ್ ಗ್ರೂಪ್ ನೋಡಿ ಸರ್ಟಿಫಿಕೇಟ್.
ಬ್ಲಡ್ ಮುಂದೆ ಅವ್ರಿಗೆ ಅವಶ್ಯಕತೆ ಬಿತ್ತಂದ್ರೆ ಫ್ರೀಯಾಗಿ
ಅವರಿಗೆ ಅವ್ರದ್ದು ಬ್ಲಡ್ ಗ್ರೂಪ್ನು ಗೊತ್ತಾಯ್ತು ಏನು ಅಂತ.
ಅವಶ್ಯಕತೆ ಬೇಕಿತ್ತಂದ್ರೆ ನಮ್ಮಲ್ಲಿಂದ ಕೊಡ್ತೀವಿ ನಾವು.
ಫ್ರೀಯಾಗಿ ಕೊಡ್ತಾರೆ.
ಫ್ರೀಯಾಗಿ ಕೊಡೋದ್ರಿ. ಅವ್ರದ್ದು ಕೆಲವು ಟೆಸ್ಟ್, ಇದು ಬ್ಲಡ್ ತೊಗೊಂಡಿದ್ಮ್ಯಾಗ ಅವ್ರದ್ದೆಲ್ಲ ಟೆಸ್ಟ್ ಮಾಡ್ಕೋದಲ್ರಿ, ಟೆಸ್ಟಿಂಗ್ ಚಾರ್ಜಸ್ ಇರ್ತದೆ, ಅದು ಪೇ ಮಾಡ್ಕೊಂಡು ಕೊಡ್ತೇವೆ.
ಅದರ ಉಪಯೋಗ ಏನು ಸರ್ಟಿಫಿಕೇಟ್?
ಸರ್ಟಿಫಿಕೇಟ್ ಅದೇ ರೀ, ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಅವ್ರಿಗೆ ಕೊಡ್ತೀವಿ ನಾವು.
ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್.
ಹಾಂ, ಯಾರಿಗೆ ಅವ್ರಿಗಂತ ಇಲ್ರಿ, ಬೇರೆ ಯಾರಿಗಾದ್ರೂ ಫ್ಯಾಮಿಲಿ
ಫ್ಯಾಮಿಲಿ ಫ್ರೆಂಡ್ಸ್ ಯಾರೇ ಇರಲಿ.
ಹಾಂ.
ಫ್ರೆಂಡ್ಸ್ ಮತ್ತು ಬೇರೆ ಯಾರಾದ್ರೂ ನಿಮ್ಮ ಪರಿಚಯದವ್ರು ಇದ್ದರೆ ಅವ್ರಿಗೂ ಕೊಡ್ತೇವೆ.
ಇದು ಫಸ್ಟ್ ಟೈಮ್ ನೀವು ಇಲ್ಲಿ ಆಳಂದ?
ಹಾ, ಆಳಂದಿ ಇಲ್ಲ, ಮೂರನೇ ಸಲ ರೀ ಇಲ್ಲಿ ಬರೋದು. ಬೇರೆ ಅದು BR Patil college ಒಳಗೆ ಮಾಡಿದ್ರಿ, ಮತ್ತೆ ಇನ್ನೊಂದು ಇಲ್ಲೊಂದು ಗುಡಿ ಅದ ರೀ, ಗುಡಿ ಒಳಗೆ ಮಾಡಿದ್ರಿ.
ಹೌದು, ಜೈನ್ ಬಸ್
ಇದು ಇಲ್ಲೊಂದು ಗುಡಿ
BMS ಅಲ್ಲಿ, BMS ರೆಡ್ ಕ್ರಾಸ್ ಅಲ್ಲಿ
ಒಳಗೆ ಊರಾಗ
ಏನು ಅನ್ಸ್ಲತ್ತದ ಹೇಳಿ, ಬ್ಲಡ್ ಕೊಟ್ಟು ಬಳಕ.
ಕೊಡಬೇಕಂತ ಯಾಕೆ ಅನ್ನಿಸ್ತಾರೋ ಅಥವಾ ಯಾರು ಕೊಡು ಅಂದ್ರೆ ನೀವೇ ಕೊಟ್ಟರೆ ಸ್ವಲ್ಪ
ದಾನ ಎಲ್ಲ ಹೆಣ್ಮಕ್ಳು ಈ ಧೈರ್ಯವಾಗಿ ಮುಂದೆ ಬರಲೇಬೇಕು. ನಾವೇನೋ ದುಡ್ದಂತ ಯಾರು ದಾನ ಮಾಡೋಕ್ಕಂತೂ ಆಗಲ್ಲ. ದೇವ್ರು ಕೊಟ್ಟಿರೋದು ನಾವು ಇನ್ನೊಬ್ರಿಗೆ ಕೊಟ್ಟರೆ ಇನ್ನೊಬ್ರು ಪ್ರಾಣ ಉಳ್ಸಕ್ಕಂತೂ ಹೆಲ್ಪ್ ಆಗೇ ಆಗುತ್ತೆ. ಪ್ರಾಣ ಉಳ್ಸಕ್ಕೆ ಯಾರು ದುಡ್ಡು ಕೊಡಲ್ಲ, ಇನ್ನೊಂದು ಕೊಡಲ್ಲ. ಇದರಿಂದ ನಾವು ಫಸ್ಟು ಏನೋ ಟ್ಯಾಬ್ಲೆಟ್ ತಗೊಂಡೆಲ್ಲ ಬ್ಲಡ್ ಜಾಸ್ತಿ ಮಾಡ್ಕೋ ಅವಶ್ಯಕತೆ ಇಲ್ಲ. ಫಸ್ಟು ಮೈಂಡ್ ಫ್ರೀಯಾಗಿರಬೇಕು. ಮನಸ್ಫೂರ್ತಿಯಾಗಿ ಮನೆಯಲ್ಲಿ ಖುಷಿ ಖುಷಿಯಾಗಿದ್ದು ಒಳ್ಳೆ ರೀತಿಯಿಂದ ಅಡುಗೆ ಮಾಡ್ಕೊಂಡು ತಿಂದು ಹಣ್ಣು ಹಂಪಲುಗಳು ತಿನ್ಕೊಂಡು ಮನಃಶಾಂತಿಯಿಂದ ಇರಬೇಕು. ಆಗ್ಲೇ ಎಲ್ಲನೂ ಒಳ್ಳೆ ರೀತಿಯಿಂದ ಆಗುತ್ತೆ. ಯಾವಾಗಲೂ ಕಿರಿಕಿರಿ ಜಗಳ ಇದೆಲ್ಲ ಮಾಡ್ಕೊಂಡಿದ್ರೆ ತಿನ್ನೋಕ್ಕೂ ಆಗಲ್ಲ. ಮಕ್ಳಿಗೂ ಏನು ಮಾಡ್ಕೊಡೋಕ್ಕೂ ಆಗಲ್ಲ, ಗಂಡಂದಿರಿಗೂ ನಾವು ಏನು ಮಾಡ್ಕೊಡೋಕ್ಕಾಗಲ್ಲ. ನಾವು ಫಸ್ಟ್ ಚೆನ್ನಾಗಿದ್ದು ನಮ್ಮ ಮಕ್ಳು ಚೆನ್ನಾಗಿ ನಮ್ಮ ಮನೇಲೆಲ್ಲ ನಾವು 10 ಜನಕ್ಕೆ ಕೊಡ್ಬೋದು, ಒಬ್ರಿಗೆ ಅಂತ ಅಲ್ಲ, 10 ಜನಕ್ಕೂ ಕೊಡ್ಬೋದು. ಫಸ್ಟು ನಾವು ಹೆಣ್ಮಕ್ಳೆಲ್ಲ ಇರೋದು, ಹೆಣ್ಮಕ್ಳು ಪಾಪ ದುಡ್ಕೊಂಡ್ ಬರ್ತಾರೆ, ಏನೋ ಏನೋ ದುಡ್ಡಿಗೋಸ್ಕರ ನಾವು ಕಿತ್ತಾಡ್ತೀವಿ, ಅದಲ್ಲ, ಅವ್ರು ಅಲ್ಲಿಂದ ಅಲ್ಲೇ ಬಿಡಬೇಕು ಮನೇಲಿ ಏನೈತೆ. ಅದರಿಂದ ಯಾಕಂದ್ರೆ 3/4% ನಾವು ತಿನ್ನೋದ್ರಲ್ಲೇ ಇರೋದು.
ಹೌದು
ಬ್ಲಡ್ ಒಳಗಡೆ ರೆಡಿ ಆಗುತ್ತೆ.
ಹೌದು
ನಾವು ತಗೊಂಬಂದು ಏನೋ ಒಂದು ಪ್ಯಾಕೆಟ್ ಹಾಕೋಬೋದು, 2 ಪ್ಯಾಕೆಟ್ ಆಗೋದು, ಅದು ಮ್ಯಾಚ್ ಮಾಡ್ಕೋಬೇಕು ಅಂದ್ರೂ ನಮ್ಮಲ್ಲಿ ಶಕ್ತಿ ಬೇಕದು.
ಹೌದು.
ಫಸ್ಟು ನಾವು ಊಟದ್ದು ಕ್ರಿಯೆ ಕರೆಕ್ಟಾಗಿರ್ಬೇಕು, ಚೆನ್ನಾಗಿರ್ಬೇಕು. ಹಣ್ಣು ಹಂಪಲು ತಿನ್ನಬೇಕು, ತರಕಾರಿ ಕಾಳುಗಳು. ಮಕ್ಳಿಗೆ ಇವಾಗೆಲ್ಲ ಜಂಕ್ ಫುಡ್ ಜಾಸ್ತಿ ಆಗೈತೆ. ನಮ್ಮ ಏಜಿಗೆ ಈ ಏಜಿಗೆ ಕೆಲವೊಬ್ರಿಗೆ ರಿಜೆಕ್ಟ್ ಆಗಿದೆ, ಇವಾಗ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಏನು ಅಂದರೆ ಫುಡ್ ಸಿಸ್ಟಮೇ ಅದರಲ್ಲೇ ಇರೋದು ಮೇನ್.
ಫುಡ್ ಸಿಸ್ಟಮ್
ಏನಿದ್ರು ಏನೇ ಇದ್ರೂ ಆದಷ್ಟು ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಮನೇಲಿ ಮಾಡಿಕೊಡಿ. ಕೊಡೋದ್ರಿಂದ ಕಮ್ಮಿ ಆಗುತ್ತೆ, ಅಯ್ಯೋ ಕೊಟ್ಟರೆ ಯಾಕೆ ಕೊಡಬೇಕು ಅನ್ನೋ ಮನೋಭಾವನೆ ಜಾಸ್ತಿ ಇರುತ್ತೆ.
ಇರಬಾರ್ದು.
ಅಯ್ಯೋ ನಮ್ಗೆ ಕಮ್ಮಿ ಆದ್ರೆ ನಮಗೆ ಏನಾರ ಆದ್ರೆ ನಮ್ಗೆ ಯಾರು ನೋಡ್ಕೋತಾರೆ ಅನ್ನೋದೇ ಎಲ್ಲ ಕೆಲವು ಹೆಣ್ಮಕ್ಳಿಗೆ ಜಾಸ್ತಿ ಅದೇ ಇರೋದು. ಅದು ಯಾವ ಭಯನೂ ಬೇಡ. ಯಾಕಂದರೆ ನಾವು ಕರೆಕ್ಟಾಗಿದ್ರೆ, ನಾವು ಫುಡ್ ಸಿಸ್ಟಮ್ ಚೆನ್ನಾಗಿದ್ರೆ ಅದು ಆಟೋಮೆಟಿಕ್ ಆಗೇ ಆಗುತ್ತೆ.
ಹಂಗೆ
ನಾವು ಒನ್ ಟೈಮ್ ಅಲ್ಲ 10 ಟೈಮ್ ಕೊಡ್ಬೋದು. ನಾವು ಆರೋಗ್ಯವಾಗಿದ್ದರೆ 10 ಟೈಮು ಕೊಡ್ಬೋದು. ಫಸ್ಟ್ ನಮ್ಮ ಆರೋಗ್ಯ ನಮಗೆ ಇಂಪಾರ್ಟೆಂಟ್. ಏನು ಭಯ ಬೀಳೋಂಥದ್ದು ಏನಿಲ್ಲ. ನಾವು ಕೊಟ್ಟಿದ್ದೀವಿ, ನಾವು ಖುಷಿಯಿಂದ ನೆಮ್ಮದಿಯಿಂದ ನಾವು ಬಂದು ಖುಷಿಯಿಂದ ಕೊಟ್ಟಿದ್ದೀವಿ.
ಮಹಿಳೆಯರು ಮುಂದಾಗಬೇಕು.
ಏನಿಲ್ಲ, ಬಾಬಾ ಅಂತ ಆಶೀರ್ವಾದ ನಮ್ಮ ಮೇಲೆ ಇರೋದಕ್ಕೆ ನಾವು ಈಗ, ಯಾಕಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ಕೊಟ್ವಿ, ನೆಕ್ಸ್ಟ್ ಬಂದವರಿಗಿಲ್ಲ ಅಂತ ಹೋಗ್ಬಿಟ್ರು ಅವ್ರು.
ಹೌದು,
ಯಾಕಂದರೆ ಅದೇನಂತಾರ, ಮನಸ್ಫೂರ್ತಿಯಾಗಿ ಬಂದರೆ ದೇವ್ರೆಲ್ಲೋ ಕೈ ಹಿಡಿತಾನೆ.
ಮನಸ್ಫೂರ್ತಿ
ಏನೇ ಇವತ್ತು ಇದೆ ಅಂತ ಅಲ್ಲ, ನಾವು ನಿರ್ಮಲ ಮನಸ್ಸಿನಿಂದ ನಾವು ಏನೋ ಒಂದು ಕೆಲಸ ಮಾಡಕ್ಕೆ ಹೋದ್ರೂ ಆ ದೇವ್ರು ಇದ್ದಿರ್ತಾನೆ ಕೈ ಹಿಡಿಯೋಕ್ಕೆ.
ಏನು ಯಾವುದೇ ಆಗಲಿ
ಆ ಸರಳ ಮನಸ್ಸಿನಿಂದ ಬಂದು ಕೊಟ್ಟರೆ ಒಳ್ಳೆಯದು. ಆ ಮನಸ್ಸು ಮಾಡಿ ಅಷ್ಟೇ, ಎಲ್ಲರೂ ಧೈರ್ಯದಿಂದ ಕೊಡಿ, ಏನೂ ಆಗಂಗಿಲ್ಲ, ಒಳ್ಳೆ ರೀತಿಯಿಂದ.
ತಮ್ಮ ಹೆಸರು ರೀ?
ಪೂರ್ಣ ಹೆಸರು?
ನನ್ನ ಹೆಸರು ಶಿವಲೀಲಾ.
ಪೂರ್ಣ.
ಪೂರ್ಣ ಹೆಸರು?
ಶಿವಲೀಲಾ ಕರ್ಬಸಪ್ಪ ಸರ್ಸಂಬಿ ಅಂತ. ಹಿರೋಳಿ ಗ್ರಾಮ ನಮ್ಮದು.
ಹೇಳು.
ನಾವಿರೋದು ಬೆಂಗಳೂರಲ್ಲಿ.
ಸರಿ.
ನಾವು ಜಾತ್ರೆಗೆ ಬಂದಿರೋಕ್ಕೋಸ್ಕರ ನಾವು ಮುಂಚೆನೇ ಹೇಳ್ಬಿಟ್ಟಿದ್ದೀವಿ, ಕೊಡ್ತೀವಿ, ಅದೇನೇ ಆಗಲಿ ಅಂತಾನೆ ಬಂದಿರೋದು. ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಉದ್ಯೋಗ ರೀ?
ಧನ್ಯವಾದಗಳು.
ಜೀವನ ಆಧಾರ ಬ್ಯಾಂಕಿಂದ, ಬ್ಲಡ್ ಬ್ಯಾಂಕಿಂದ ಬಂದಂಥ ಎಲ್ಲ ವ್ಯಕ್ತಿಗಳಿಗೆ, ಡಾಕ್ಟರ್ಸ್ಗಳಿಗೆ ನಮ್ಮ ಬ್ರಹ್ಮಕುಮಾರಿ ಆಶ್ರಮದಿಂದ ಧನ್ಯವಾದಗಳು. ನೀವು ತುಂಬ ಸಹಕಾರ ಕೊಟ್ಟಿದ್ದೀರಿ. ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ಆಮೇಲೆ ಎಲ್ಲ ಬಂದಂಥ ಅಕ್ಕಂದಿರಿಗೆ, ಅಣ್ಣಂದಿರಿಗೆ ಸರ್ಟಿಫಿಕೇಟ್ನು ಕೊಟ್ಟಿದ್ದಾರೆ. ಹಾಗೆ ಬ್ಲಡ್ ಕಲೆಕ್ಟ್ ಆಗಿದೆ ಅಂತ ಮತ್ತೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಗೆಲ್ರಿಗೂ ಇನ್ನೊಂದು ಸತಿ ಹೃದಯ ತುಂಬಿ ಧನ್ಯವಾದ.